ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದ ಮುನಿ ಪಾಪಾರೆಡ್ಡಿ ಆಟದ ಮೈದಾನದಲ್ಲಿ ಡಿಸೆಂಬರ್ 1ರಂದು ಐಪಿಎಲ್ ಮಾದರಿಯಲ್ಲಿಯೇ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೊದಲನೇ ಸೀಸನ್ ಪ್ರಾರಂಭವಾಗಲಿದ್ದು, ಇಂದು ಚಂದಾಪುರ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಜರ್ಸಿಯನ್ನು ಬಿಡುಗಡೆಗೊಳಿಸಲಾಯಿತು. ಇನ್ನು ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೊದಲನೇ ಸೀಸನ್ನಲ್ಲಿ 6 ತಂಡಗಳು ಭಾಗವಹಿಸಲಿದ್ದು, ಹೀಲಲಿಗೆ ಅಂಟರ್ಸ್ ತಂಡ, ಇಗ್ಗಲೂರು ಲಯನ್ ಕಿಂಗ್ಸ್ ತಂಡ, ಚಂದಾಪುರ ಥಂಡರ್ ಸ್ಟ್ರೈಕರ್ಸ್ ತಂಡ, ಚಂದಾಪುರ ವಿವೇಕಾನಂದ ಕ್ರಿಕೆಟರ್ಸ್ ತಂಡ, ಲಕ್ಷ್ಮೀಸಾಗರ ವಿವೇಕಾನಂದ ಯೂತ್ ಅಸೋಸಿಯೇಷನ್ ಮತ್ತು ರಾಮಸಾಗರ ಲಯನ್ಸ್ ತಂಡಗಳು ಭಾಗವಹಿಸಲಿದೆ. ಇನ್ನು ಕ್ರೀಡಾಕೂಟದ ಆಯೋಜಕರು ಹೀಲಲಿಗೆ ಉಮೇಶ್, ಸಂತೋಷ್, ಟೋನಿ, ಮೂರ್ತಿ, ರಾಕೇಶ್, ಇಗ್ಗಲೂರು ಆನಂದ್, ರಾಜೇಶ್, ರಾಮಸಾಗರ ವಿನಯ್, ನಾಗೇಶ್, ಲಕ್ಷ್ಮೀಸಾಗರ ರಾಘವೇಂದ್ರ, ಬಸವರಾಜ್, ಹೀಲಲಿಗೆ ತಂಡದ ಮಾಲೀಕರಾದ ಎಂಪಿ ಮಧುರವರು ಹಾಜರಿದ್ದರು.
ಪ್ರಥಮ ಬಾರಿಗೆ ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ 7 ಹಳ್ಳಿಗಳ ಒಳಗೊಂಡು ಒಂದು ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ ಅನ್ನೋದು. ಅದರ ಪ್ರಯುಕ್ತವಾಗಿ ಈ ದಿನ ಒಂದು ಫೋಟೋ ಶೂಟನ್ನು, ಆಟಗಾರರ ಒಂದು ಫೋಟೋ ಶೂಟನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ ಆಯೋಜನೆ ಡಿಸೆಂಬರ್ 1ನೇ ತಾರೀಕು ಸ್ಟಾರ್ಟ್ ಆಗಿ 4 ವಾರಗಳ ಸತತವಾಗಿ ಈ ಒಂದು ಪಂದ್ಯಾವಳಿಗಳು ನಡೆಯುತ್ತೆ. ತದನಂತರ ಚಂದಾಪುರ ಪುರಸಭೆ 7 ಗ್ರಾಮಗಳ ಒಂದು ಆಟಗಾರರು ಈ ಒಂದು ಪಂದ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಒಂದು ಶುಭವನ್ನು ಕೋರ್ತಾ ಈ ಒಂದು ಪಂದ್ಯಾವಳಿ ಯಶಸ್ವಿ ಆಗಲಿ ಅಂತ ಈ ದಿನ ಕೋರ್ಕೊತ.
7 ಊರುಗಳು ಸೇರಿ ಪ್ರಪ್ರಥಮ ಬಾರಿಗೆ ಇದರಲ್ಲಿ ಪಾಲ್ಗೊಳ್ತಿದೆ. ಸೊ ಇದು ಮೊದಲನೇ ಬಾರಿಗೆ ನಾವು ಈ ಟೂರ್ನಿಯನ್ನು ನಡೆಸ್ತಿರೋದ್ರಿಂದ ಎಲ್ಲ ತಂಡಗಳು ಇದರಲ್ಲಿ ಪಾಲ್ಗೊಂಡು ಈ ಟೂರ್ನಿಯನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಏನು ಈ ದಿನ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ ಅಂತ ಆಯೋಜನೆ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಒಳ್ಳೆಯದಾಗಲಿ, ಆಯೋಜಕರಿಗೆ ಒಳ್ಳೆಯದಾಗಲಿ ಹಾಗೂ ಏನು ಈ ಥರ ಸ್ಪೋರ್ಟ್ಸು ಮತ್ತೆ ಇನ್ನೂ ಮಾಡ್ತಾ ಇರಲಿ ಅಂತೇಳಿ ಆಯೋಜಕರಿಗೆ ಶುಭವನ್ನು ಕೋರ್ತೀನಿ.
ಚಂದಾಪುರ ಪ್ರೀಮಿಯರ್ ಲೀಗ್ ಎಂಬ ಕ್ರಿಕೆಟನ್ನು ಆಯೋಜಿಸಿದ್ದೇವೆ. ಎಲ್ಲ ಪಂಚಾಯತಿಗಳಲ್ಲಿ ಎರಡು ಸರಿ ಮೂರು ಸರಿ ಎಲ್ಲ ನಡೆದಿದೆ. ನಮ್ಮ ಪಂಚಾಯತಿಯಲ್ಲಿ ಇದುವರೆಗೂ ಯಾವುದೇ ಕಾರಣಕ್ಕೂ ಕ್ರಿಕೆಟ್ ಯಾವುದು ಆಡಿರಲಿಲ್ಲ. ಇದೇ ಮೊದಲ ಬಾರಿ ನಮ್ಮ ಚಂದಾಪುರ ಪುರಸಭೆಯಲ್ಲಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಎಂಬ ಒಂದು ಆಟವನ್ನು ಆಡ್ತಾ ಇದ್ದೀವಿ. ಈ ಪಂಚಾಯತಿಗೆ 7 ಊರುಗಳು ಸೇರುತ್ತೆ. ಅದರಲ್ಲಿ ಆ ಟೀಮ್ ಮಾತ್ರ ಬರ್ತಾ ಇದೆ. ಸೊ ಎಲ್ಲರೂ ಉತ್ತಮವಾಗಿ ಆಡಬೇಕಾಗಿ ಆಟಗಾರರಿಗೆ ಹೇಳ್ತಾ ಇದ್ದೀವಿ.
ಚಂದಾಪುರ ಪುರಸಭೆ ವಾರ್ಡ್ನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ. ಇದೇ ದಿನಾಂಕ 1/12/2024ರಂದು ಭಾನುವಾರ ಮೊದಲ ಪಂದ್ಯಾವಳಿಗಳು ಆರಂಭವಾಗುತ್ತಿದೆ. ಅದೇ ರೀತಿ ಪುರಸಭೆ ಗ್ರಾಮದಲ್ಲಿ ಸೇರುವಂಥ ಎಲ್ಲ 7 ಊರುಗಳಿದೆ. ಅದರಲ್ಲಿ 6 ತಂಡಗಳಿಗೆ ಮಾತ್ರ ಅವಕಾಶ ಸಿಕ್ಕಿದೆ. ಈ 6 ತಂಡಗಳಿಗೂ ಚಂದಾಪುರ ಪುರಸಭೆ ಲೀಗಲ್ಲಿ ಆಡುವಂಥ ಅವಕಾಶ ಕೊಟ್ಟಿದೆ. ಆ 6 ತಂಡಗಳು ಯಾವುದ್ಯಾವುದೆಂದರೆ ರಾಮಸಾಗರ, ಹೀಲಲಿಗೆ, ಚಂದಾಪುರ, ಹಳೆ ಚಂದಾಪುರ, ಲಕ್ಷ್ಮೀ ಸಾಗರ ಮತ್ತು ಇಗ್ಗಲೂರು. ಈ 6 ತಂಡಗಳು ಒಳಗೊಂಡು ಈ ಟೂರ್ನಿಮೆಂಟನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿಕೊಳ್ಳುತ್ತೇವೆ.